ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ವರುಣ ಕ್ಷೇತ್ರದಲ್ಲಿ ಮೂಲಭೂತ ಸೌಕರ್ಯಕ್ಕೆ ಹೆಚ್ಚು ಅನುದಾನ ನೀಡಿ ಅಭಿವೃದ್ಧಿಪಡಿಸಲು ಸದಾ ಸಿದ್ಧನಿದ್ದೇನೆ ಎಂದು ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ತಿಳಿಸಿದರು. ಅವರು ಕ್ಷೇತ್ರದ ದಾಸನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಾಸನೂರು, ಚಿಕ್ಕಮ್ಮ ದೊಡ್ಡಮ್ಮ ಮೋಳೆ, ಅಂಕುಶಾಯಿಪುರ, ಕಾರಮೋಳೆ, ತೊರಳ್ಳಿ, ಅವತಾಳಾಪುರ ಗ್ರಾಮದಲ್ಲಿ ಜಿಡಿ ಮಳೆಯಲ್ಲೂ ಕಾಲ್ನಡಿಗೆಯಲ್ಲಿ ತೆರಳಿ ಜನರ ಕುಂದುಕೊರತೆಗಳನ್ನು ಆಲಿಸಿದರು. ಇದೇ ಸಂದರ್ಭದಲ್ಲಿ ತಹಸೀಲ್ದಾರ್ ಶಿವಕುಮಾರ್ ಕಾಸನೂರು, ಜನಾರ್ ರಾಜೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಂಗಸ್ವಾಮಿ, ದಾಸನೂರ್ ನಾಗೇಶ್, ವರುಣ ಮಹೇಶ್, ಪದ್ಮನಾಭ, ಮಧುಸೂದನ್, ಗುರುಸ್ವಾಮಿ, ಲೋಕೇಶ್, ಬೋರೇಗೌಡ, ವಾಸು, ಬಾಬು, ನಂಜುಂಡೇಗೌಡ, ಪರಶಿವಮೂರ್ತಿ, ಆರ್ ಮಹದೇವ, ಗುರುಸಿದ್ದಯ್ಯ, ಕುಮಾರ್, ಬಾಬು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ನಮ್ಮ ಅನುಷ್ಠಾನ ಸಮಿತಿ ಇದೆಯಲ್ಲ, ತಾಲೂಕು ಅನುಷ್ಠಾನ ಸಮಿತಿ, ಅವ್ರಿಗೆ ಕೊಟ್ರೆ ಅವ್ರಿಗೆ ಇದೆಲ್ಲ ಮಾಡ್ಬೇಕಾದ್ರೆ. ಮಹಾದೇವ ಏನಾಗಬೇಕು ನಿಮಗೆ? ವಾಸಿಸುವ ಮನೆ ಸೋರಿಕೆ, ಮನೆ ಬೇಕು ಅಂತ ಕೇಳಿದಾರೆ.
ಸರ್, ಮೇನ್ ಏನು ಗೊತ್ತಾ ಪ್ರಾಬ್ಲಮ್ ಆಗಿರೋದು? ನಮಗೆ ನೀರು, ಕುಡಿಯೋ ನೀರು ವ್ಯವಸ್ಥೆ ಮಾಡ್ಬಿಟ್ಟು ಹೋಗಿ ಒಂದು ಇದು ಜೆ ಏನೋ
ಎಲ್ಲ ಊರ್ಲೂ ಪ್ರಾಬ್ಲಮ್ ಸರ್.
ಒಂದ್
ಒಂದೂರ್ಲೆಲ್ಲ ಪ್ರಾಬ್ಲಮ್ ಆಗಿರೋದು ಅದು. ವಾಟರ್ ಸಪ್ಲೈ ಕನೆಕ್ಷನ್ ರಸ್ತೆ ಮಾತ್ರ ಹಂಗೆ ಬಿಟ್ಟು
ಹೋಗಿದಾರ ಸರ್.
ನೆಕ್ಸ್ಟ್ ಯಾರು? ಬನ್ನಿ ಅಧ್ಯಕ್ಷರು, ಒಂದು ಕೊಡಿ ಅವ್ರಿಗೆ. ಇನ್ನು ಎಷ್ಟು ಬೇಕು ಅದಕ್ಕೆ? ನೀವು ಬಂದು ಹಾಕಿಸ್ಕೋಬೇಕಂತ ಅದನ್ನೆಲ್ಲ. ಇನ್ನು ಎಷ್ಟು ಬೇಕಿದಕ್ಕೆ ನೋಡಿ. ಫಸ್ಟ್ ಇದಕ್ಕೆ ಎಸ್ಟಿಮೇಟ್ ಮಾಡಿಸಿ ಆಗ್ಬೇಕು. ಇಂಥ ಕೆಲ್ಸಗಳೆಲ್ಲ ಬಾಕಿ ಉಳಿಸ್ಕೋಬಾರ್ದು ನೀವು. ಲೆಟರ್ ಹಾಕ್ರಿ ಅವ್ರಿಗೆ.
ಆರೇ ಬನ್ನಿ. ನೋಡಿ, ಇವ್ರಿಗೂ OAP ಇಲ್ವಂತೆ, 85 ವರ್ಷ ವಯಸ್ಸು, ಇದು ಓಡಾಡಕ್ ಕೂಡ ಆಗಲ್ವಂತೆ. ನೋಡಿ, ಏ ಬೇಡ ಬೇಡ ಪಾಪ ಅವ್ರಿಗೆ ತೊಂದ್ರೆ ಕೊಡ್ಬೇಡಿ. ಹೋಗ್ತಾ ನೋಡೋಣ, ಹೋಗ್ತಾ ನೋಡೋಣ,
ನಾವು 3 ಸರಿ ಹೋಗಿದ್ದೀವಿ ಸರ್, ಎಲ್ಲ ಮಾಹಿತಿಗಳು ಕೊಟ್ಟಿದ್ದೀವಿ, ಆದ್ರೂ ಕೂಡ ಗೊತ್ತಿಲ್ಲ ಪಾಪ ಅವ್ರಿಗೆ. ತುಂಬಾ ಕಡು ಬಡತನ.
ಅಲ್ಲಿ ಹೋಗ್ತಾ ನೋಡ್ತೀವಿ.
ಎಲ್ರಿಗೂ ಗ್ರಾಮಸ್ಥರ ಪರವಾಗಿ, ನಮ್ಮ ಪಂಚಾಯತಿ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವ ಕೆಲವು ಕುಂದುಕೊರತೆಗಳಿದೆ. ದಯವಿಟ್ಟು ಸಾವಧಾನವಾಗಿ, ಇದೆಲ್ಲ ಇನ್ನೊಂದು ಪಾಯಿಂಟ್ ಇದೆ, ಸಾವಧಾನವಾಗಿ ಎಲ್ಲ ಸಮಾಧಾನದ ರೀತಿಯಲ್ಲಿ ಅರ್ಜಿ ಕೊಡಬೇಕು ಅಂತ ಒಂದು ಮನವಿ ಮಾಡ್ಕೊತಾ ಇದ್ದೀನಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಹೆಚ್ಚು ಮಾತಾಡುವಂಥದ್ದೇನಿಲ್ಲ. ನಾವು ಪ್ರತಿ ವರ್ಷ ನಮ್ಮ ವರುಣಾ ಕ್ಷೇತ್ರದಲ್ಲಿ ಬರುವಂತ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಭೇಟಿ ಕೊಟ್ಟು ಜನಸಂಪರ್ಕ ಸಭೆನ ನಡೆಸ್ತಿರ್ತೀವಿ. ಅದೇ ರೀತಿ ಈ ಬಾರಿ ಕೂಡ ದಾಸೂರು ಗ್ರಾಮ ಪಂಚಾಯತಿಗೆ ಬಂದಿದ್ದೀವಿ. ಬೆಳಗ್ಗೆಯಿಂದ ದಾಸೂರು ಗ್ರಾಮ ಪಂಚಾಯತಿಲಿ ಬರುವಂತ ಎಲ್ಲಾ ಹಳ್ಳಿಗಳನ್ನ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಸ್ವಲ್ಪ ತಡ ಆಯ್ತು, ಯಾಕಂದ್ರೆ ಬೆಳಗ್ಗೆ KDP meeting ಕೂಡ ಇತ್ತು. ಅಲ್ಲಿ ಮೊದಲು ಹೋಗುವಂತ ಪ್ಲಾನ್ ಇರಲಿಲ್ಲ, ಆದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಬರಲೇಬೇಕು ಅಂತ ಹೇಳಿ ಒತ್ತಾಯ ಮಾಡಿದಕ್ಕೆ ಅಲ್ಲೂ ಹೋಗಿ ಬರೋಷ್ಟು ಸ್ವಲ್ಪ ತಡ ಆಯ್ತು. ಹಾಗಾಗಿ ತಡವಾಗಿ ಬಂದಿದ್ದೀವಿ, ಕ್ಷಮೆ ಇರಲಿ. ಆದ್ರೂ ಕೂಡ ನೀವೆಲ್ಲ ಕಾಯ್ಕೊಂಡು ಕೂತಿದ್ದೀರಾ, ಅದಕ್ಕೆ ಧನ್ಯವಾದಗಳು. ಇವತ್ತು ನಿಮ್ಮ ಹಳ್ಳಿಗೆ ಬಂದು ನಿಮ್ಮನ್ನ ನೇರವಾಗಿ ಭೇಟಿ ಮಾಡಿ ನಿಮ್ಮಿಂದ ನಿಮ್ಮ ಸಮಸ್ಯೆಗಳನ್ನ ತಿಳ್ಕೊಂಡು ಅದನ್ನ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಬಂದಿದ್ದೀವಿ. ಹಾಗಾಗಿ ಯಾವುದೇ ಗೊಂದಲ ಇಲ್ಲದೆ, ಗುಂಪು ದೊಂಬಿ ಮಾಡ್ಕೊಳ್ದೆ ಒಬ್ಬೊಬ್ಬರೇ ಬಂದು ತಮ್ಮ ಅರ್ಜಿಗಳನ್ನು ಕೊಡ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾರೆ. ನಾವು ಜನಸಂಪರ್ಕ ಸಭೆಗಳನ್ನ ನಡೆಸ್ತಾ ಇರ್ತೇವೆ. ಮೊದಲಿಗೆ ದಾಸನೂರ್ ಗ್ರಾಮ ಪಂಚಾಯತಿಗೆ ಬಂದು ಇಲ್ಲಿ ಬರುವಂತ ಎಲ್ಲಾ ಗ್ರಾಮಗಳಿಗೂ ಭೇಟಿ ಕೊಟ್ಟು ನಿಮ್ಮನ್ನ ನೇರವಾಗಿ ಭೇಟಿ ಮಾಡಿ ನಿಮ್ಮನ್ನೇ ಸಮಸ್ಯೆ ತಿಳ್ಕೊಂಡು ಅದಕ್ಕೆ ಶೀಘ್ರವಾಗಿ ಪರಿಹಾರ ಕೊಡ್ಬೇಕು ಅಂತ ಹೇಳಿ ಇಡೀ ಆ ತಾಲೂಕಿನ ಆಡಳಿತ ವರ್ಗದವರೆಲ್ಲ ಬಂದಿದ್ದೀವಿ. ಸೊ ಹಾಗಾಗಿ ನಿಮ್ ಊರಿಗೆ ಬಂದಿದ್ದೀವಿ. ಈ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡ್ಬೇಕಾಗಿ ನಿಮ್ ಕರ್ತವ್ಯ. ಹಾಗಾಗಿ ಏನು ಗೊಂದಲ ಮಾಡ್ಕೊಳ್ದೆ ಒಬ್ಬೊಬ್ಬರಾಗಿ ಬಂದು ಅರ್ಜಿ ಕೊಡಿ ದಯವಿಟ್ಟು. ಪಂಚಾಯತಿಲಿ ಬರುವಂತ ಎಲ್ಲ ಹಳ್ಳಿಗಳಿಗೂ ಭೇಟಿ ಕೊಟ್ಟು ನಾವು ಜನರನ್ನ ನೇರವಾಗಿ ಭೇಟಿ ಮಾಡಿ ಅವ್ರ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರ ಸಮಸ್ಯೆಗಳಿಗೆ ಆದಷ್ಟು ಬೇಗ ಪರಿಹಾರ ಕೊಡಬೇಕು ಅಂತ ಹೇಳಿ ಎಲ್ಲ ಅಧಿಕಾರಿ ವರ್ಗದವ್ರ ಜೊತೆ ಬಂದಿದ್ದೀವಿ. ಪ್ರತಿ ವರ್ಷ ಕೂಡ ನಾವು ಜನಸಂಪರ್ಕ ಸಭೆ ಮಾಡ್ತೀವಿ, ಅದೇ ರೀತಿ ಈ ವರ್ಷ ಕೂಡ ಮಾಡಿದೀವಿ. ಇವತ್ತು ನಮ್ಮ ಅಂಕುಶಾಯನ್ಪುರದಲ್ಲಿ ನಿಮ್ದು ಏನೇನ್ ಸಮಸ್ಯೆಗಳಿದೆ ದಯವಿಟ್ಟು ಒಬ್ಬೊಬ್ಬರಾಗಿ ಬಂದು ಹೇಳ್ಕೊಳ್ಳಿ. ಇದು ನಿಮ್ಮೂರು, ನಿಮ್ಮ ಇಡೀ ಆಡಳಿತ ವರ್ಗ ಬಂದಿದೆ. ಸೊ ಹಾಗಾಗಿ ಶಿಸ್ತಿನಿಂದ ಒಬ್ಬೊಬ್ಬರಾಗಿ ಯಾವುದೇ ಗೊಂದಲ ಗುಂಪು ಮಾಡ್ದೇನೆ ಕೊಡಿ. ಹಾಗೆಲ್ಲರ ಸಮಸ್ಯೆನೂ ಕೇಳಿ ಅದಕ್ಕೆ ಪರಿಹಾರ ಕೊಡಕ್ ಸಾಧ್ಯ ಆಗುತ್ತೆ. ಮತ್ತೆ ಪೋಡಿ ಅಭಿಯಾನನೂ ಇದೆ, ಕಂದಾಯ ಅದಾಲತ್ತು ಇದೆ. ಹಾಗಾಗಿ ಎಷ್ಟೋ ಜನ ಅರ್ಜಿ ಹಾಕಿರ್ತೀರಿ, ಕಂದಾಯ ಇಲಾಖೆ ಸಮಸ್ಯೆ ಇರೋರು, ಅವ್ರದ್ದೆಲ್ಲ ಸಮಸ್ಯೆ ಬಗೆಹರುತ್ತೆ. ಪೋಡಿ ಯಾರ್ಯಾರ್ದಾಗಿದ್ದು ಅವ್ರದ್ದು ಕೂಡ ಪೌತಿ ಖಾತೆ ಆಗುತ್ತೆ.